ಕಾಣಿಸ್ತಾ ಇದ್ದಾಳೆ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದ್ದಾಳೆ?
ಶುದ್ಧಿ ಪುಣ್ಯಾಹವಾಚನಮಹಂ ಕರೆ.
ಹಾಯ್ ಮಾಡ್ರಮ್ಮ.
ಪ್ರಾಣಾಯ ಸ್ವಾಹ.
ಆಂಟಿ ಅವ್ರ ತಾನೇ ಹೋಗಿ ಎಷ್ಟೊತ್ತಾಯ್ತು?
ಓಂ ಪ್ರಾಣಾಯ.
Hi, welcome to Anju Santhu YouTube channel. So ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಅವ್ರು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಹಾಗೆ ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ನಮ್ಮ ಅಮ್ಮ ಅವ್ರ ಮೇಲೆ sathyanarayana swamy ಪೂಜೆ ಮಾಡ್ತಿದ್ರು. ಸೊ ಅದ್ರದ್ದೇ ಬ್ಲಾಗ್. ಸೊ ಎಲ್ಲ ಬೆಳಗ್ಗೆನೆ ಎದ್ಬಿಟ್ಟು ಎಲ್ಲ ಪೂಜೆಗೋಸ್ಕರ ಎಲ್ಲ ಪಾಪ ತುಂಬ ಕಷ್ಟಪಡ್ತಾ ಇದ್ದಾರೆ. ಸೊ ಇವ್ರು ನೋಡಿ ತೋರಣ ಹಾಕೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ ನನ್ನ ತಮ್ಮದಿರು. ಸೊ ಫಸ್ಟು ಮೇಯ್ನ್ ಡೋರು ಅಲಂಕಾರವಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ಹೂವೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟು ಇದು ಹೋಮದ್ದೇನಪ್ಪ ಅಂದರೆ ಇದರಲ್ಲಿ ಗಣಪತಿ ಹೋಮ ಮಾಡ್ತಾರಂತೆ. ಸೊ ನಾವು ಇಷ್ಟು ವರ್ಷದಿಂದ ಯಾವುದೇ ಪೂಜೆ ಆಗಲಿ ಹೋಮ ಆಗಲಿ ನಾವು ಮಾಡಿಸಿರ್ಲಿಲ್ಲ. ಸೊ ಈಗ sathyanarayana swamy ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಏನೋ ಶಾಸ್ತ್ರದಲ್ಲಿ ಹೇಳಿದರು. ನನ್ನ ತಮ್ಮನ ಮದುವೆ ಮಾಡಬೇಕಿತ್ತು. ಸೊ ಅದಕ್ಕೆ ಈಗ ಒಂದು ಪೂಜೆ ಮುಗಿಸ್ಕೊಳ್ಳಿ ಅಂತ ಹೇಳಿದರು. ಸೊ ಪೂಜೆ ಮಾಡಿಸ್ತಾ ಇದ್ದಾರೆ ಇವಾಗ. ಆ್ಯಂಡ್ ಇವರು ನಮ್ಮಮ್ಮ. ಇನ್ನೂ ಯಾರೂ ರೆಡಿಯಾಗಿಲ್ಲ ಫ್ರೆಂಡ್ಸ್, ಎಲ್ಲ ಟೈಮ್ ಇನ್ನೂ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಂಗೆ ಪ್ರಸಾದ ಎಲ್ಲ ಮಾಡಬೇಕಿತ್ತಲ್ಲ. ಇವರು ನಮ್ಮ ದೊಡ್ಡಮ್ಮ, ಇವರು ನಮ್ಮ ಆಂಟಿ. ಆ್ಯಂಡ್ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾರೆ. ಪ್ರಸಾದ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹಾಗೆ ಸ್ನಾನ ಮಾಡಿಕೊಂಡು ಪ್ರಸಾದ ಎಲ್ಲ ಮಾಡ್ಕೊತಾ ಇದ್ದಾರೆ. ಇವರು ನಮ್ಮಮ್ಮ. ಆ್ಯಂಡ್ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಪೂಜೆ ಕೂತ್ಕೋಬೇಕು ಅಂತ ಅವರು ರೆಡಿ ಆಗೋಕ್ಕೆ ಹೊರಡ್ತಾ ಇದ್ದಾರೆ. ಸೊ ಇದು ನಾನು ಆ್ಯಂಡ್ ಇವಾಗ ನಾನು ಎಲ್ಲ ಕೂಡ ರೆಡಿ ಆಗ್ತೀವಿ. ನಾನು ಕೂಡ ರೆಡಿ ಆಗಿದ್ದೀನಿ. ಹಾಗೆ ಈಗ ಪೂಜೆ ಸ್ಟಾರ್ಟ್ ಮಾಡಬೇಕು. ಪೂಜೆ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ನಾವೆಲ್ಲ ಫುಲ್ ರೆಡಿಯಾಗಿ ಬಿಡೋಣ ಅಂತ ಹೇಳ್ಬಿಟ್ಟು ರೂಮಲ್ಲಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ರೆಡಿ ಆಗ್ತಾಯಿದ್ವಿ. ಸೊ ನಾನು ರೆಡಿಯಾಗಿದ್ದೀನಿ. ಆ್ಯಂಡ್ ಇವಳು ನಮ್ಮ ಅಕ್ಕ, ಅವಳು ರೆಡಿಯಾಗಿದ್ದಾಳೆ. ಇವಳು ನನ್ನ ತಂಗಿ. ಸೊ ಪೂಜೆನೂ ಕೂಡ ಎಲ್ಲ ಅಲಂಕಾರ ಎಲ್ಲ ಮುಗಿಸ್ಕೊಂಡಿದ್ದಾರೆ. ಅಲಂಕಾರ ಹೇಗೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ಆ್ಯಂಡ್ ನಿಮ್ಗಾಗಲೇ ಹೇಳ್ದಂಗೆ ನಾವು ಯಾವುದು ಪೂಜೆ ಕೂಡ ಮಾಡಿಸಿರಲಿಲ್ಲ, ಇದೇ ಫಾರ್ the first ಪೂಜೆ ಮಾಡಿಸ್ತಾ ಇರೋದು. ಸೊ ಇವರು ಪುರೋಹಿತರು ನನ್ನ ತಮ್ಮನ ಫ್ರೆಂಡ್ ಆಗಿರೋದ್ರಿಂದ ಸ್ವಲ್ಪ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಟ್ಟಿದ್ದಾರೆ ನಮಗೆ. ಆ್ಯಂಡ್ ಇವರಿಬ್ಬರು ಪೂಜೆ ಕೂತ್ಕೊತಾ ಇದ್ದಾರೆ ಇವಾಗ. ಪೂಜೆಗೆ ಇವನು ನನ್ನ ತಮ್ಮ ಅಭಿಷೇಕಕ್ಕೆ ಹಣ್ಣುಗಳು ಬೇಕಂತ ಹೇಳ್ಬಿಟ್ಟು ಎಲ್ಲ ಹೆಚ್ಚಿಟ್ಕೊತಾ ಇದ್ದಾನೆ. ಸೊ ಪೂಜೆ ಕೂತ್ಕೋವಾಗ ಏನೇನೋ ಸ್ವಲ್ಪ ಮಂತ್ರ ಎಲ್ಲ ಹೇಳ್ಬಿಟ್ಟು ಕುಣಿಸ್ತಾ ಇದ್ದಾರೆ. ಸೊ ಅದಕ್ಕೆ ಅವರು ಮಂತ್ರ ಹೇಳ್ತಾ ಇದ್ದಾರೆ. ಆ್ಯಂಡ್ ಇವಾಗ ನಾವು ಎಲ್ಲ ರೆಡಿ ಆಗಿಬಿಟ್ಟು ಒಬ್ಬೊಬ್ಬರಾಗಿ ಬಂದು ಕೂತ್ಕೊಳ್ಳೋಣ ಅಂತ ಕೂತ್ಕೊತಾ ಇದ್ದೀವಿ. ಸೊ ಈ ಮನೆ ಸ್ವಲ್ಪ ಅಲ್ಲಿ ಕೂತ್ಕೊಳ್ಳೋಕ್ಕೆ ಜಾಗ ಎಲ್ಲ, ಹೋಮ ಎಲ್ಲ ಅಲ್ಲೇ ಇರೋದ್ರಿಂದ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಸೊ ರಿಲೇಟಿವ್ಸ್ ಎಲ್ಲ ಸ್ವಲ್ಪ ಹೊರಗಡೆ ಕೂತ್ಕೊಂಡಿದ್ದಾರೆ, ಸ್ವಲ್ಪ ಒಳಗಡೆ ಕೂತ್ಕೊತಾರೆ.
ಸೊ ಹಾಗಾಗಿ ಎಲ್ಲರೂ ಇವಾಗ ರೆಡಿಯಾಗಿ ಕುತ್ಕೊಂಡಿದ್ದೀವಿ. ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಜನ ಬರ್ತಾಯಿದ್ರು. ಸೊ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಪೂಜೆನ. ನೋಡಿ, ಎಲ್ಲ ನೀಟಾಗಿ ರೆಡಿ ಆಗಿಬಿಟ್ಟಿದ್ದಾರೆ ಇವಾಗ. ಆಲ್ರೆಡಿ ನಾನು ಹೆಂಗೆ ನಿಂತಿರ್ತೀನಿ ಹಂಗೆ ನನ್ನನ್ನು ತೋರಿಸ್ತಾರೆ ಫ್ರೆಂಡ್ಸ್. ಅದೇ ನನಗೆ ಬೇಜಾರು ವೀಡಿಯೋ ಮಾಡುವಾಗ. ಸೊ ಆದರೂ ಪರವಾಗಿಲ್ಲ. ಇವಾಗ ನೆಕ್ಸ್ಟು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಇವಾಗ ಏನೋ ಹೋಮ ಎಲ್ಲ ಹೇಳ್ಬಿಟ್ಟು ನೆಕ್ಸ್ಟು ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ಹೋಮ ಏನೋ ಹೇಳ್ಕೊಡ್ತಾ ಇದ್ದಾರೆ. ಹೋಮ ಮಾಡೋಕ್ಕೆ ಸಖತ್ತಾಗಿ
ವರ್ತಿಷ್ಠಮಾನ ದುಷ್ಟ
ವರ್ತಿಷ್ಠಮಾನ ದುಷ್ಟ
ಅಂತ ಹೇಳ್ಬಿಟ್ಟು.
ಅರಿಷ್ಟ
ಸೊ ಪೂಜೆ ಸ್ಟಾರ್ಟ್ ಮಾಡಿ.
ಅರಿಷ್ಟ
ದೋಷ. ಮಹಾಗಣಪತಿರ್ದೇವತಾಯ ನಮಃ. ಶುದ್ಧಿ ಪುಣ್ಯಾಹವಾಚನಮಹಂ ಕರಿಷ್ಯೆ.
ಸೊ ನೆಕ್ಸ್ಟು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ ಮೇಲೆ ಇವಾಗ ಪುರೋಹಿತರು ಪಾಪ ಅವ್ರು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅಂತ ಹೇಳ್ಬಿಟ್ಟು ಹಾಲು ಕುಡಿತಾ ಇದ್ದಾರೆ. ಅವ್ರಿಗೆ ಹಾಲು ಕಾಯಿಸ್ಕೊಟ್ಟಿದ್ವಿ. ಆ್ಯಂಡ್ ನಾವೆಲ್ಲ ಇನ್ಯಾರು ಊಟ ಮಾಡಿರಲಿಲ್ಲ. ಸೊ ಎಲ್ಲ ಹಂಗೆ ನಿಂತ್ಕೊಂಡಿದ್ರು. ಎಲ್ಲರಿಗೂ ಹಾಯ್ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹಾಯ್ ಮಾಡಿಸ್ತಾ ಇದ್ದೀನಿ. ನಿಮಗೆ ಇವ್ರನ್ನೆಲ್ಲ ನಾನು ಇನ್ನೊಂದು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ಇಂಟ್ರಡ್ಯೂಸ್ ಮಾಡಿಸ್ಕೊಡ್ತೀನಿ. ಸೊ ಇದು ಪೂಜೆ ಅಲಂಕಾರ ತುಂಬ ಚೆನ್ನಾಗಿತ್ತು, ಪೂಜೆನೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಇವನು ನನ್ನ ತಮ್ಮ. ಸೊ ಅಭಿಷೇಕ ಖಾಲಿ ಮಾಡಿಬಿಡಿ ಅಂತ ಹೇಳಿದರು, ಅದನ್ನು ಚೆಲ್ಲಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಎಲ್ಲರಿಗೂ ಇನ್ನೊಂದೊಂದು ರೌಂಡು ಲೋಟದಲ್ಲಿ ಹಾಕ್ಕೊಡ್ತಿದ್ದಾನೆ. ಮನೆ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು, ಒಂದು ಫಂಕ್ಷನ್ ಅಂದಮೇಲೆ ಮನೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ಸೊ ಅದನ್ನೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ನಮಗೆ ಸಾಕಾಗ್ಬಿಡುತ್ತೆ. ಸೊ ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದಾನೆ, ಅಭಿಷೇಕ ಖಾಲಿ ಮಾಡಬೇಕು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನಾವು ಮನೆಯಲ್ಲೇ ಎಲ್ಲರೂ ಇನ್ನೂ ಯಾರೂ ಸರಿಯಾಗಿ ಊಟ ಮಾಡಿರಲಿಲ್ಲ ನಮ್ಮ ಕಡೆ. ಸೊ ಅದಕ್ಕೆ ನಾವೆಲ್ಲ ಊಟ ಮಾಡ್ಕೊಳ್ಳೋಣ, ಆಮೇಲೆ ಮನೆ ಕ್ಲೀನ್ ಮಾಡೋದು ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೊರಟಿದ್ವಿ. ಸೊ ನನಗೆ ನೆಕ್ಸ್ಟು ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ನಾನು ಇಲ್ಲಿಗೆ ವೀಡಿಯೋ ಸ್ಟಾಪ್ ಮಾಡಿದ್ದೀನಿ. ಸೊ ನಾವೆಲ್ಲ ಊಟ ಮಾಡಿಬಿಟ್ಟು ಇನ್ನು ನೆಕ್ಸ್ಟ್ ಮನೆ ಕೆಲಸ ಮಾಡಬೇಕಿತ್ತು, ಅದಕ್ಕೆ ನಾನು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊಂಡಿದ್ದೀನಿ ಊಟದ್ದು. ಸೊ ಎಲ್ಲ ವೀಡಿಯೋ ಯಾರಿಗಿಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಓಕೆ ಬಾಯ್.